ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನಾಗರಾಜ್ ಕುರಿ ಅಂತ.
ನಾಗರಾಜ್ ಕುರಿ. ಯಾವ ಊರಣ್ಣ ಇದು?
ಭೀಮ್ನೂರು.
ಯಾವ ಊರಣ್ಣ?
ಭೀಮ್ನೂರು, ಭೀಮ್ನೂರು.
ಭೀಮ್ನೂರು. ತಾಲೂಕು ಯಾವ್ದು ಬರ್ತಾನೆ?
ತಾಲೂಕು ಕೊಪ್ಪಳ, ಜಿಲ್ಲಾ ಕೊಪ್ಪಳ.
ಜಿಲ್ಲೆ ರೀ? ಜಿಲ್ಲಾ ಕೊಪ್ಪಳ. ಮಲಕ್ರಿ, ನಿಮ್ಮ ಹತ್ರ ಟಗರ್ ಮರಿ ಎಷ್ಟು ಅದಾವ್ರಿ?
ಒಟ್ಟ ಒಂದು 20 ಅದಾವ ರೀ.
ಇವು ತಂದು ಎಷ್ಟು ದಿನ ಆತ್ರಿ ನೀವು 20 ಟಗರ್ ಮರಿ?
1.5 ತಿಂಗಳು ಆಯ್ತು ನೋಡ್ರಿ ಇದು.
1.5 ತಿಂಗಳು ಆಯ್ತು ರೀ.
ಹಾಂ, 1.5 2 ತಿಂಗಳು ಹಾಕೊಂತ ಸನ್ಯಾಕ.
ಇಲ್ಲಿ ಮಲಕರ ನಿಮ್ಮ ಸುತ್ತಮುತ್ತ ಯಾವ ಸಂತಿ ಅದಾವ್ರಿ ಇಲ್ಲಿ?
ಇಲ್ಲ, ಕುಕ್ಕನಪಳ್ಳಿ ರೀ. ಕುಕ್ಕನಪಳ್ಳಿ ಬಿಟ್ರ ಸಿಂಧನೂರು.
ಸಿಂಧನೂರು. ನೀವು ಯಾವ ಊರು ತಂದಿರಿ?
ಕುಕ್ಕನಪಳ್ಳಿ ತಗೊಂಬಂದು.
ಕುಕ್ಕನಪಳ್ಳಿಯಾಗ ತಗೊಂಬಂದಿರಿ. ಇವಾಗ ಮಲಕ್ರಿ, ಸಂತಿಲೇಸ್ ತರ್ತೀರಿ ಅಲ್ರಿ, ಅವಕ್ಕೇನು ವ್ಯಾಕ್ಸಿನ್ ಏನಾರ ಕೊಡ್ತೀರಿ ಏನ್ರಿ?
ವ್ಯಾಕ್ಸಿನ್ ಏನಿಲ್ರಿ, ಇದು ಜಂತಿನ ಔಷಧ ಕೊಡ್ತೀವಿ.
ಜಂತಿನ ಔಷಧಿ ಕೊಡ್ಬೇಕು.
ಜಂತಿನ ಔಷಧ.
ಅಂದ್ರ ಅಲ್ಲಿ ಅವ್ರು ಯಾವ ರೀತಿ ಕೊಟ್ಟಿರ್ತಾರ, ಮರಿ ಯಾವ ರೀತಿ ಇರ್ತಾವ ಅಂತ ಗೊತ್ತಾಗಲ್ಲ ಅಂತ.
ಗೊತ್ತಾಗಲ್ಲ. ಜಂತಿನ ಔಷಧ ಹಾಕ್ಯಂದು ಆಮೇಲೆ ಟಾನಿಕ್.
ಇವಾಗ ಈ ಹೊಟ್ಟಿನ ವ್ಯವಸ್ಥೆ ಯಾವ ರೀತಿ ಮಾಡ್ಕೊಂಡ್ರಿ?
ಹೊಟ್ಟೆನ ವ್ಯವಸ್ಥೆ ತೊಗರಿ ಹೊಟ್ಟೆ ಐತ್ರಿ, ಶೇಂಗಾದ ಹೊಟ್ಟೆ ಐತಿ, ಒಂದಷ್ಟು ಹುಳ್ಳಿ ಹೊಟ್ಟೆ.
ಒಳ್ಳೆ ಹೊಟ್ಟೆ. ಈಗ ಮರಿ ತರಕ್ ಮುಂಚೆಕ ಅವನ್ನೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿರ್ತೀರಿ.
ಮಾಡ್ಕೊಂಡಿರ್ತಾರೆ.
ಅಂದ್ರ ಅದ್ ಇಟ್ಕಂದ್ರನ
ಮಾಡ್ಕೊಂಡು ಅದನ್ನ ಇಟ್ಕೊಂಡ್ರಲ್ಲ ಮತ್ತೆ ಈಗ ಸುಮ್ಮನೆ ತಗೊಂಬಂದಿವಿ ಹಾಕಿದ್ವಿ ಲೆಕ್ಕ ಅಲ್ರಿ ಅವು. ಇರ್ಬೇಕು, ಒಟ್ಟು ಇರ್ಬೇಕು.
ಮೇನ್ ಒಟ್ಟ.
ಒಟ್ಟು ಇರ್ಬೇಕು.
ಇವಾಗ ಮಕ್ಳು ತರ್ತೀರಲ್ರಿ, ಈಗ ಎಷ್ಟೇನ್ ರೇಟ್ನೊಳಗ್ ಮರಿ ತರ್ತೀರಿ ನೀವು?
ನಾವು ಇವು ನೋಡ್ರಿ 6100 200 ಬಿದ್ದಾವು ಇವು. ಇಲ್ಲದವಲ್ರಿ ಎಲ್ಲ 6200 300.
200, 300, 6000 ಒಳಗ.
6000, 6000 ಮ್ಯಾಗ.
6000 ಮೇಲೆ.
6000 ಮ್ಯಾಗ, 6000 ಮ್ಯಾಗ, 7000 ಒಳಗ.
ಈಗ ಈಗ ತಂದ್ ಎಷ್ಟ್ ದಿನ ಆತ್ರಿ ಅಂದಾಜ್?
ಒಂದು ಈಗ 2 ತಿಂಗಳು ಹಾಕಿ ಬಂತ್ರಿ ಇವು ಸಣ್ಣ ಸಣ್ಣಕ.
2 ತಿಂಗಳ ಆಯ್ತು.
2 ತಿಂಗಳ.
2 ತಿಂಗಳದಾಗ ಇಷ್ಟು ಗ್ರೋ ಆಗ್ಯಾವ.
ಅದ.
ಇವಾಗ ಎಷ್ಟ್ ಮಾರ್ಬೋದ್ರಿ ಅನ್ಸದ್ ಒಂದ್ ಮರಿ?
ಇದು ನೋಡ್ರಿ 11,000 ಮಾರ್ಬೋದು ಇದು. 10,500 11,000 ಹೋಗ್ಬೋದು.
11,000 ಮಾರ್ತೀರಿ.
ಇದು ಇಂಥವು ಅದಾವ್ರಿ ಒಂದಿಷ್ಟು. ಇದು ಒಂದು, ಒಂದು, ಇವೊಂದು, ಇವದ ಒಂದಿಷ್ಟು 11, 10,500 11,000 ಅದಾವು.
ಹೌದೌದ್ರಿ.
ಇನ್ನೂ ಒಂದು ತಿಂಗಳು ಹಿಡಿದು ಬಿಟ್ರೆ 12,000 ಸಣ್ಣ ಸಣ್ಣಕ್ಕೆ ಹೋಗ್ಬಿಡ್ತಾವ.
ಇವು ಯಾವ ರೀತಿ ಲಾಭ ಆಕ್ಕವ್ರಿ ನಿಮ್ಗ?
ಯಾಕಂದ್ರೆ 1 to double ಆಗತ್ತೆ ರೀ. ಮೇಂಟೈನ್ ಮಾಡ್ಬೇಕು.
ಮೇಂಟೈನ್ ಮಾಡ್ಬೇಕು.
ಕಾಳು ಕರೆಕ್ಟಾಗಿ ಇದು ಮೆಕ್ಕೆಜೋಳ, ಸೊ ಕಡಲೆ ಹಿಂಡಿ ಮಿಕ್ಸ್ ಮಾಡಿ ಕೊಟ್ಟಿವಿ ಅಂದ್ರೆ ಹಾಕರ್ರಿ.
ಇವು ಕಾಳ ಒಳಗ ಯಜಮಾನ ಯಾವ್ಯಾವ ಕಾಳು ತರ್ತೀರಿ ನೀವು ಇವ್ ಕೊಡಾಕ?
ನಾವು ಮೆಕ್ಕೆಜೋಳ ರೀ, ಆಮೇಲೆ ಒಂದಷ್ಟು ಕಡಲೆ ಹಿಂಡಿ. ಫಸ್ಟ್ ಸಣ್ಣ ಬಂದೊತ್ನ್ಯಾಗ ಒಂದಷ್ಟು ಪುಟ್ಟು ತಂದಿರ್ತೀವಿ ರೀ. ಅಂದ್ರೆ ಸಣ್ಣ ಮರಿ ಇರ್ತಾವಲ್ರಿ, ಸ್ವಲ್ಪ ಕೆಡಬಾರ್ದು ಅಂತೇಳಿ ಒಂದಷ್ಟು ಇದು ಯಾವ್ದು ರೀ ಫುಡ್ ಬರುತ್ತಲ್ಲ ಈಗ, ಸಣ್ಣ ಎಲ್ಲ ಮಿಕ್ಸ್ ಇರುತ್ತೆ.
ಎಲ್ಲ ಮಿಕ್ಸ್ ಇರೋದು.
ಅದನ್ನ ತಗೊಂಬಂದು ಒಂದ್ 2 ಬ್ಯಾಗ್ ಹಾಕಿರ್ತೀವಿ ರೀ.
ಚಿಕ್ಕ ಊರಾಗ ತಂದು ಎಷ್ಟ್ ದಿನ ತನ ಮೇಯ್ಸ್ತೀರಿ ಅವನು?
ಸಣ್ಣ ಊರದ್ರಾಗ ತಂದ ಗಟ್ಲೆನ ಹಚ್ತೀವಿ ಕಾಳು.
ತಂದ್ ಗಟ್ನ ಹಚ್ತೀರಿ.
ಒಂದು ಗಟ್ಲೆನ.
ಅವು ಅಲ್ಲ, ಎಷ್ಟ್ ದಿನ ಮೇಯ್ಸಿ ಅದನ್ನ ಬಿಡ್ತೀರಿ ಅದ್ ಹಾಕದ್?
ಅದು ಒಂದ್ 2 ಪ್ಯಾಕೆಟ್ ಒಂದ್ ಬ್ಯಾಗ್, ಒಂದ್ 2 ಬ್ಯಾಗ್ ತರ್ತೀವಿ ಫಸ್ಟ್. ಸ್ವಲ್ಪ ಕಾಳ ಸ್ವಲ್ಪ ಕಡಿಯಂಗ ಆತಂದ್ರ ಮರಿ ಅದ್ರ ಇರ್ಲಿ ಬಿಡ, ಕಾಳು ಕಡೆ ತಿಂತಾವಲ್ಲ ಮತ್ತೆ ಯಾಕಂತ ಅದ್ ಬಿಟ್ಟು ಬಿಟ್ಟಿರ್ತೀವಿ.
ಇವಾಗ ಸದ್ಯಕ್ಕೆ ಮಾತ್ರ ಮೇನ್ ಮೆಕ್ಕೆಜೋಳ ಕೊಡ್ತೀರಿ.
ಮೇನ್ ಮೆಕ್ಕೆಜೋಳ ರೀ, ಮೆಕ್ಕೆಜೋಳ ಮೇನ್.
ನೀವು ತಂದ ಮೇಲೆ ಎಷ್ಟು ದಿನ ಇಟ್ಕೊಂತೀರಿ ಮಾಲಕ್ರಿ ಅವನ್ನ?
ತಂದ್ಮೇಲೆ ರೀ 3ಲಿಂದ 5 ತಿಂಗಳು ಒಳಗೆ ರೀ. 5 ತಿಂಗಳು.
5 ತಿಂಗಳ ಒಳಗೆ.
5 ತಿಂಗಳೇನಾದ್ರ ಒಂದ್ ಮರಿ ಎಷ್ಟ್ ಮಾರ್ಬೋದ್ರಿ?
5 ತಿಂಗಳ ನಾವು ತಂದು ಇವತ್ಲಿಂದ 5 ತಿಂಗಳವರೆಗೆ ಒಟ್ಟು 1 to double ಆಗತ್ರಿ. ಈಗ 6,000 ತಗೊಂಬಂದಿವಿ ಅನ್ಕ 12,000 ಮಾರೇ ಮಾರುತ್ತೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ.
ಆರಾಮ್ ಮಾರ್ತಾರೆ.
ಆರಾಮ್ ಮಾರುತ್ತೆ.
ನೀವು ಈಗ ಎಷ್ಟ್ ವರ್ಷ ಸಾಕಾಕತ್ತೀರಿ?
ನಾವು ಒಂದು 7-8 ವರ್ಷ ಆಯ್ತು ಬಿಡ್ರಿ. ಆಗ ಅಂದ್ರ ಇವನ್ನ ಮಾಡ್ತಿದ್ದೀನಿ ನಾನು. ಫಸ್ಟ್ ಒಂದು 50 ಮಾಡಿದೆ. 50 ಮಾಡಿ ನಾವು ಶಾಮಿನ ಅಂಗಡಿ ಮಾಡಿದ್ದೆ. ಶಾಮಿನ ಅಂಗಡಿ ಮಾಡಿದೆ. ಹಂಗಾಗಿ ಇವನು ಒಂದಾಗ 15-20 ಮಾಡ್ತಿರ್ತೀನಿ.
15-20 ಮಾಡ್ತೀರಿ. ಈಗ
50-55 ಮರಿ ತಗೊಂಬಂದು ಅವ್ನ್ ಕೊಟ್ಟು ಶಾಮಿನ ಅಂಗಡಿ ಮಾಡಿದ್ನೆ.
ಶಾಮಿನ ಇವಾಗ ಇವನ್ ಮಾಡಿ ಎಷ್ಟ್ ದಿನ ಆತ್ರಿ?
ಪೆಂಡಲ್. ಇವನ್ ಮಾಡಿ ಇಲ್ಲ ರೀ, ಇವ್ನಾಗ ನಾನು ಕಂಟಿನ್ಯೂ ಮಾಡ್ತಾರ ನಾಗ.
ಕಂಟಿನ್ಯೂ.
15-20, 15-20, 10.
ಎಷ್ಟ್ ವರ್ಷದಿಂದ ಆತ್ರಿ?
ನಾವ್ ಒಟ್ಟ 7-8 ವರ್ಷ ಆಯ್ತ್ರಿ.
7-8 ವರ್ಷದಿಂದ ಏಕ ನಿಮ್ ಮನೆ
ಅವಾಗ ಸಣ್ಣ ಅಪ್ಪಾರ ಅಂದ್ರ ನಾವು ಇವನ್ನ ಅದಾರಿ ನಮ್ಮ.
ಅಂದ್ರ ನಾ ಕೆಲವೊಬ್ರು ಅವ್ ಟಗರ್ ಮರ್ಯಾಗ ಲಾಭ ಆಗಲ್ಲ, ಅವಕ್ಕ ನಾವ್ ಒಟ್ಟ ತರದಾತು, ಕಾಳ್ ಹಾಕದಾತು, ಅದ್ ಅಲ್ಲಿಗಲ್ಲಿಗೆ ಸರಿಯಾಗಿ ಬಿಡ್ತೈತಿ, ಏನೋ ಒಮ್ಮಿಗೆ ಕೈಯಾಗ ರೊಕ್ಕ ಬರ್ತಾವ ಅನ್ನೋದ್ ಅಷ್ಟೇ ಕರೆ. ಅದು ಬಿಟ್ರ ಈ ಖರ್ಚು ಮಾಡಿದಕ್ಕ ನಾವ್ ದುಡ್ದಕ್ಕ ಅಲ್ಲಿಗೆ
ಆಗತ್ತೆ ಆಗತ್ರಿ. ಇಲ್ಲ, ಖರ್ಚು ಐತಿ, ಖರ್ಚುನ ಐತ್ರಿ, ಖರ್ಚು ಇಲ್ಲ ಅಂತ ಹೇಳಲ್ಲ, ಖರ್ಚುನ ಐತಿ. ಯಾಕಂದ್ರ ಒಟ್ಟು ಸಿಕ್ಕಾಪಟ್ಟೆ ದುಬಾರಿ ಐತ್ರಿ. ಒಟ್ಟು ಒಂದ್ ಎಕರೆ 12-13 ಸಾವಿರ ಹೇಳ್ತಾರ್ರಿ. ಅದು ಸರಿ ಒಂದು ತೊಟ್ಲ ಆಗ್ತಿರಲ್ಲ. ಮತ್ತೆ ಆಗ ಸ್ವಲ್ಪ ಮನೆದಿಟ್ಟು ನಾವು ಮೆಕ್ಕೆಜೋಳ ಮನೆ ಇರ್ತಾವ್ರ, ಅದನ್ನ ಮಾಡ್ಕೊಂತನ.
ಅದಂದ್ರ ಅವ್ರಿಗೆ ಅಷ್ಟು ಖರ್ಚು ಬರ್ಲಾರ್ದಂಗ ಮಾಡೋದು ಯಾವ ರೀತಿ?
ಇರ್ತ್ರಿ. ಹಂಗೇನ ಲಾಸ್ ಏನಂತ ಏನಿಲ್ಲ ರೀ. ಮರಿ ಏನು ಪ್ರಾಬ್ಲಮ್ ಆಗ್ಲಿಲ್ಲ ಅಂದ್ರ ಲಾಸ್ ಅಂತ ಆಗಲ್ಲ. ಒಟ್ಟ ನೀವ್ ಹೇಳಿದ್ರಲ್ಲ ಈಗ ಇದು ಏನ್ರಿ 1 to double ಆಗತ್ತಾ, ಒಟ್ಟ ಅದ್ರದ್ದು ಲಾಭ ಅನ್ಸಲ್ ಬಿಡಪ್ಪ ಅಂತ ಅಂತಾರ. ಯಾಕಂದ್ರ ಒಮ್ಗಿಲೆ ಕೈಯಾಗ ಸಿಗ್ತೈತಿ.
ಹಂಗಲ್ಲ, ಕೆಲವೊಬ್ರಿಗೆ ಒಬ್ರೊಬ್ರು ಒಂದೊಂದ್ ತರ ರೀತಿ ಮಾಡ್ತಿರ್ತಾರೆ ಮರಿ.
ಹೆಂಗ್ರಿ?
ಇವಾಗ ಕೆಲವೊಬ್ರು ಹೈಟೆಕ್ ಶೆಡ್ ಮಾಡಿ ಅವಕ್ಕ ಒಂದು ಏನು ಕಮ್ಮಿ ಅನ್ನೋದು ಮಾಡಲ್ರಿ ಅವಕ್ಕ. ವ್ಯಾಕ್ಸಿನ್ ಕೊಡೋದಾಗಿರ್ಬೋದು, ಅವ್ ಮತ್ತಿನ್ ಯಾವ್ದೋ ಮೇಯ ಟಾನಿಕ್ ಕೊಡೋದಾಗಿರ್ಬೋದು, ಮತ್ತೆ ಒಂದ್ ಒಪ್ಪತ್ತು ಹಿಂಗ್ ಎರಡ್ ಒಪ್ಪತ್ತು ಕಾಳು ಕೊಡೋದಾಗಿರ್ಬೋದು, ಎಲ್ಲಾ ರೀತಿ ಮಾಡ್ತಾರ. ಆದ್ರೆ ಏನಂತಾರ, ಅಷ್ಟೆಲ್ಲ ಮಾಡ್ತೀವಲ್ಲ, ಅಷ್ಟು ನಾವು ತರದಕ್ಕ ಮಾಡೋದಕ್ಕನ ಸರಿ ಹೋಕ್ಕವ. ಹಂಗಾಗಿ ಈಗ ಅವ್ರು ಆ ತರ ಮಾಡಕ ಆ ತರ ಅಂತಾರ್ರಿ. ನೀವ್ ಇನ್ನ ಸುಮ್ನೆ ಒಂದ್ ಸಿಂಪಲ್ ಆಗಿ ಮಾಡ್ಕೊಂಡಿರಿ. ಅಂದ್ರೆ ಜಾಸ್ತಿ ಆಡಂಬರದ ಇದೇನಿಲ್ರಿ, ಒಂದ್ ಸಿಂಪಲ್ ಒಂದ್ ಲೆಕ್ಕಕ್ಕೆ ಅವಕ್ ನಿಂದ್ರಕ್ ಚಾಟ್ ಆಯ್ತ, ಅವಕ್ ಮೇವ್ ಆಯ್ತ ಅನ್ನಂಗ. ಅದೇ ನೀವ್ ಹೆಂಗ ಲಾಭ ಮಾಡ್ಕೊಂತೀರಿ ಅಂತ?
ಇಲ್ಲ ಇಲ್ಲ, ಆಗತ್ರಿ. ಹಂಗೆ ನಮಗೇನ ಲಾಸ್ ಅಂತ ಏನಿಲ್ರಿ. ಲಾಸ್ ಅಂತ ಇಲ್ಲ, ಯಾಕಂದ್ರ ಮನೆವು ಜೋಳ ಇರ್ತಾವ ಆಲ್ಮೋಸ್ಟ್ ಆಲ್ ನಮ್ಮ ಹೊಲ್ದಾಗ ಬೆಳೆದಿರ್ತಾವ. ಅವನ ಜೋಳ ಹಾಕ್ತಿರ್ತೀವಿ, ಮತ್ತೆ ಆಮೇಲೆ ಹೊಲ್ದಂದ್ ಸ್ವಲ್ಪ ಒಟ್ಟು ಬರ್ತಿರ್ತ, ಆಗ ತಗಂತಿರ್ತೀವಿ.
ಅಂದ್ರೆ ಲಾಸ್ ಆದ್ರೆ ನೀವು 7-8 ವರ್ಷ ಮಾಡಕನ ಆಗಲ್ಲ.
ಹಾ, ಆಗಲ್ರಿ. ಲಾಸ್ ಆದ್ರೆ ಹೆಂಗ ಮಾಡ್ತೀರಿ ಹೇಳ್ರಿ? ಮಾಡೋದ್ ಮಾಡೋದಾರಿ. ಏನ್ರಿ, ಜೀವಂತ ಇರ್ಬೇಕು ಮರಿ. ಹುಷಾರು. ಮತ್ತೆ ಈಗೇನ ಹೋತಂದ್ರ ಸ್ವಲ್ಪ ಅದ್ರದ್ದು ಅದಕ್ಕೆ ಆಗ್ತಿರ್ತದೆ. ಇಲ್ಲ, ಹಂಗೇನ ಲಾಸ್ ಅಂತೇನಿಲ್ರಿ. ಖರ್ಚನ ಐತ್ರಿ, ಸ್ವಲ್ಪ ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕು. ಮೇಂಟೈನ್ ಮಾಡ್ಬೇಕು. ಈಗ ನಾವು ತಗೊಂಬಂದ್ ಮರಿನ ಹಾಕಿದ್ವಿ, ಆತಾಗ ಅಡ್ಡಾಡಿದ್ವಿ, ಅವಕ್ ಟೈಮ್ ಸರಿ ನೀರ್ ಕುಡಿಸ್ಲಿಲ್ಲ, ಟೈಮ್ ಸರಿ ಒಟ್ಟ ಹಾಕ್ಲಿಲ್ಲ, ಕಾಳು ಹಾಕ್ಲಿಲ್ಲ ಅಂದ್ರ ಒಂದು ಸತಿ ಮರಿ ಅಳಿ ಬಿತ್ತಂದ್ರಿ 8 ದಿವಸ ಬೇಕ್ರಿ ಅದು ಒಳ್ಳೆ ಕ್ಯೂರ್ ಆಗಾಕ.
ಅಂದ್ರ ಅದು ಸ್ವಲ್ಪ ಮೇಯ್ಸೋದು ನಾವು ಕಮ್ಮಿ ಮಾಡಿದ್ವಿ ಅಂದ್ರ ಅಲ್ಲಿ ಕೆಡತ್ ಮರಿ.
ಒಂದ್ ದಿವಸ ಒಂದ್ ದಿವಸ ಪ್ರಾಬ್ಲಮ್ ಆತಂದ್ರ ಒಳ್ಳೆ ಪಿಕಪ್ ಆಗ್ಬೇಕಂದ್ರ 8 ದಿವಸ ಬೇಕಾ.
8 ದಿವಸ ಬೇಕು ನಾವು ಇರೋ ಮರಿ ಇದ್ದಂಗ ಮಾಡ್ಬೇಕಂದ್ರ.
ಹಾ ಹಾ
ಹಂಗಾಗಿ ನೀವು ಪ್ರತಿದಿನ ಇದೇ
ಕರೆಕ್ಟ್ ಆಗಿ ಮೇಂಟೈನ್ ಮಾಡಬೇಕ್ರಿ.
ಅಂದ್ರೆ ಇಲ್ಲಿ ಟೈಮ್ ಯಾವ ರೀತಿ ಕೊಡ್ತೀರಿ?
ಟೈಮ್ ಅಂದ್ರೆ ಏನಿಲ್ರಿ, ಸಾಯಂಕಾಲ 6:30 7 ಗಂಟೆಗೆ ಹಾಕ್ತಿವ್ರಿ ಕಾಳ. ಮುಂಜಾನೆ ನಾವು ಸ್ವಲ್ಪ ಮುಂಜಾನೆ ಹಾಕ್ತಿವ್ರಿ. ಎಲ್ಲ ನಮ್ಮ ಇಲ್ಲೆಲ್ಲ ನಮ್ಮ ಅಣ್ಣಾರ ಎಲ್ಲ ಒನ್ ಟೈಮ್ ಕಾಳು ಕೊಡ್ತಾರೆ. ನಾವು ಸ್ವಲ್ಪ ಮುಂಜಾನೆ ಹಾಕಿ ಗಡಮ್ ಕೊಟ್ಟು ಬಿಡ್ಬೇಕಂತ ಸ್ವಲ್ಪ ಜಲ್ದಿ ಗ್ರೋತ್ ಬರುತ್ತೆ.
ಜಾಸ್ತಿ ಗ್ರೋತ್ ಬರಲ್ಲ, ಜಾಸ್ತಿ ಇಲ್ಲಿ ಇದು ಕೆಳಗಡೆ ಕ್ಲೀನಿಂಗ್ ಪ್ರೊಸೆಸ್ ಯಾವ ರೀತಿ ಇರ್ತದೆ ಡೈಲಿ?
ಹಾ ಹಾ ಡೈಲಿ ಇಲ್ರಿ, ಮುಂಜಾನೆ ಒಂದ್ಸತ ಕ್ಲೀನ್ ಮಾಡ್ತೀವ್ರಿ, ಸಾಯಂಕಾಲ ಒಂದ್ಸತ.
ಸಾಯಂಕಾಲ ಒಂದ್ಸಲ.
ಸಾಯಂಕಾಲ.
ಕಾಳು ಹಾಕದ್ರಿ?
ಕಾಳು ಹಾಕೋದು ಮುಂಜಾನೆ ಮುಂಜಾನೆ ಒಂದ್ 4 ಟಪ್ ಕೊಟ್ರಿ 18 ಮರಿಗೆ. 20 ಮರಿ ಅನ್ಕರಿ, 20 ಮರಿಗೆ ಮುಂಜಾನೆ ಒಂದ್ 5 ಟಪ್ ಕೊಟ್ಟಿರ್ತೀವಿ, ಸಾಯಂಕಾಲ ಒಂದ್ 7 ಟಪ್ ಕೊಟ್ಟಿರ್ತೀವಿ.
ಈಗ ಮೇವು ಎಷ್ಟು ಎಷ್ಟು ಸಾರಿ ಹಾಕ್ತೀರಿ ಒಂದ್ ದಿನಕ್ಕೆ?
ಒಂದ್ ದಿವ್ಸಕ್ಕೆ ರೀ ಒಂದು 4 ಟೈಮ್ ಆಗತ್ರಿ.
4 ಟೈಮ್ ಆಗುತ್ತೆ. ಅಂದ್ರೆ ಹಸಿ ಮೇವು ಕೊಡ್ತೀರಿ ಅಂದ್ರೆ ಒಣ ಮೇವು
ಹಸಿ ಮೇವು ಇಲ್ರಿ ಊಟ, ಬರೇ ಒಣಗಿದ.
ಹಸಿ ಮೇವು ಕೊಡೋದಕ್ಕೆ ಒಣ ಮೇವು ಕೊಡೋದಕ್ಕೆ ಏನ್ ವ್ಯತ್ಯಾಸ ಆಗುತ್ತೆ?
ಏನ್ ವ್ಯತ್ಯಾಸ ಇಲ್ರಿ, ಅದು ಸ್ವಲ್ಪ ಉಚ್ಕನದು ಎಲ್ಲ ಇದಿರ್ತೈತಿ. ಆಮೇಲೆ ಅದು ಹಸಿ ಮೇವಿಗೆ ಇದು ಏನೈತ್ರಿ, ಇದು ಇದು ಬರ್ತಾರ್ರಿ ಅದು.
ಹಸಿ ಮೇವಿನಾಗ ನೇಪಿಯರ್ ಆ ತರ ಅಂತಾರಲ್ಲ.
ಹಸಿ ಮೇವಿನಾಗ ಇದು ಬರ್ತಲ್ರಿ ಅದು. ನೇಪಿಯರ್ ಐತಲ್ರಿ, ಅದನ್ನ ಕೊಟ್ರೆ ಏನ್ ಚೆನ್ನಾಗಿರುತ್ರಿ. ಒಂದ್ ಸ್ವಲ್ಪ ಎಳೆದಿದ್ದೋದ್ನಾಗ ನಾ ಕೊಯ್ಕೊಂಬರ್ಬೇಕ್ರಿ, ಭಾರಿ ತಿಂತಾವ.
ಅಂದ್ರೆ ಅದು ಈ ರೌದಿ ಬಲಿಬಾರ್ದು.
ಬಲಿ ಹೊಡೆದ್ರಿ ಸ್ವಲ್ಪ ಎಳೆದಿದ್ದಾಗ ಕೊಯ್ಕೊಂಬಂದ್ರಿ ಅದಕ್ಕೇನ್ ಆಗಲ್ರಿ. ಉಚ್ಕನದು ಪಸ್ಕನ ಇದೇನ್ ಆಗಲ್ಲ ಅದಕ್ಕ.
ಜಾಸ್ತಿ ಜನ ಏನ್ ಹೇಳ್ತಾರ, ಒಟ್ಟು ಕೊಟ್ರನ ಒಳ್ಳೇದ್ ಮರಿ.
ಹೌದ್ ಹೌದ್ರಿ.
ಹೌದಲ್ಲ?
ಗಟ್ಟಿ ಇರುತ್ರಿ, ಗಟ್ಟಿ ಬರತ್ ಮರಿ. ಮರಿ ಹಿಂಗ್ ಹಿಡಿದ್ರಿ ಗಟ್ಟಿ ಇರ್ತೈತಿ ಮರಿ. ಈಗ ಅದು ಸ್ವಲ್ಪ ಹಸಿ ಮೇವ್ ಕೊಡ್ತೀವಲ್ರಿ, ಎಲ್ಲ ಸ್ವಲ್ಪ ನಡ ಬಿಗುರಲ್ರಿ.
ನಡು ಬೇಗ. ಅಂದ್ರೆ ಇದು ಸ್ವಲ್ಪ ಇದು ಕೊಟ್ಟು ತಿಂದ್ರನ ನೀರು.
ನೀರ್ ಕುಡಿತೈತ್ರಿ.
ನೀರ್ ಜಾಸ್ತಿ.
ನೀರ್ ಜಾಸ್ತಿ ಕುಡಿತೈತಿ.
ಇವಾಗ ನೆಕ್ಸ್ಟ್ ಬ್ಯಾಚ್ ಎಷ್ಟ್ ಮಾಡ್ಬೇಕಂತೈತ್ರಿ?
ಇಲ್ರಿ, ಮತ್ತೆ ಇಟ ಇರ್ತಾವ್ರಿ. ನೆಕ್ಸ್ಟ್ ಸ್ವಲ್ಪ ಹೈಟೆಕ್ ಅನ್ಕಂದಿನ್ರಿ, ನೋಡ್ಬೇಕು.
ನೋಡ್ಬೇಕು. ಇದು ಶೆಡ್ ಎಷ್ಟ್ ಐತ್ರಿ ಅಗಲ ಉದ್ದ?
ಇದು ಎಷ್ಟ್ ಐತ್ರಿ, ಒಂದ್ 20 ಫೂಟ್ ಐತ್ರಿ ಹಿಂಗ. ಹಿಂಗ ಒಂದ್ 40 ಫೂಟ್ ಆಗತ್ತನ್ರಿ. ಹಿಂಗ ಅಂದ್ರೆ ಎರಡ್ ಎರಡ್ ಐತ್ರಿ. ಈ ಕಡೆ ಈ ಕಡೆ ಒಂದಿಷ್ಟು ನಿಂದಿರ್ತಾವ್ರಿ, ಈ ಕಡೆ ಒಂದಿಷ್ಟು ನಿಂದಿರ್ತಾವ.
ಅಂದ್ರೆ ಒಂದ್ರದಾಗ ಎರಡು ಬ್ಯಾಚ್ ಮಾಡಿ.
ಒಂದ್ರದಾಗ ಎರಡು ಬ್ಯಾಚ್. ಈ ಸಣ್ಣ ಮರಿ ಒಂದ್ ಸ್ವಲ್ಪ ಅಂತಿಂತಾವ್ ಅದ್ರಾಗ ಹಾಕಿರ್ತಾರೆ.
ಅಂದ್ರೆ ಇವು ಸಣ್ಣ ಇವು ಯಾಕೆ ಸಪ್ರೇಟ್ ಹಾಕಿರಿ ಅಣ್ಣ?
ಸಣ್ಣ. ಇವು ಇನ್ನ ಇದು ಆಗಿಲ್ಲಲ್ರಿ ಮರಿ, ಸ್ವಲ್ಪ ಇನ್ನ ಮೇಯ್ಕೋಬೇಕ್ರಿ. ಸ್ವಲ್ಪ ಇದ್ರಂಗ ಸ್ವಲ್ಪ ಮುಕ್ಕಳ ಆಡ್ರ ಹಾಕೊಂತ ಎಲ್ಲ ಸ್ವಲ್ಪ ಇದಾದ ಅಂದ್ರ ಕಟ್ಟಿ ಬಿಡೋದ್ರಿ.
ಇವು ಸ್ವಲ್ಪ ದೊಡ್ಡ ಮರಿ ಇವು.
ಇವತ್ತು ಈ ಒಂದ್ 2 ಸಾತ್ರಿ ಕಟ್ಟಿ ಒಂದ್.
ಇವು ಚಿಕ್ಕ ಮರಿ ಇವು.
ಇನ್ನ ಚಿಕ್ಕ ಮರಿ.
ಇವು ತಂದ್ ಎಷ್ಟ್ ತಿಂಗಳ ಸಣ್ಣ ಮರಿ?
ಅವು ಒಂದ್ ಒಂದ್ ತಿಂಗಳ, ಒಂದೂವರೆ ತಿಂಗಳ ಹಾಕೊಂಡ್ರ ಅವು.
ಇವು ಒಂದ್ ಮರಿ ಎಷ್ಟು ಕೊಡ್ತಂದ್ರಿ?
ಇವು 6,500 ಕೊಟ್ಟೈತೆ ಅವು, ಸ್ವಲ್ಪ ದೂರ ಬಿದ್ವು ಅವು. 6,500 ಕೊಟ್ಟು ತಗೊಂಡ್ ಬಂದಿರು.
ಈಗ ಮರಿ ಆಯ್ಕೆ ಮಾಡ್ಕೊಂತಾರಲ್ರಿ, ಯಾವ ರೀತಿ ಮರಿ ಆಯ್ಕೆ ಮಾಡ್ರಿ ಒಳ್ಳೇದ್ರಿ ಅವ್ರಿಗೆ?
ಮರಿ ಹಿಂಗಿರ್ಬೇಕು ನೋಡ್ರಿ ಮರಿ.
ಅಲ್ರಿ, ಸಂತಿನ ತರುವಾಗ ಯಾವ ಎಷ್ಟು ರೇಟ್ನೊಳಗ್ ತಂದ್ರ ಒಳ್ಳೇದ್ರಿ?
6,000ಲಿಂತ್ರ ಒಟ್ಟ 7,000 ಒಳಗ ತರ್ಬೇಕು.
ಏಳ್ ಸಾವಿರದ ಒಳಗೆ ಇತ್ತಂದ್ರ ಉತ್ತಮ.
ಹಾ, ತರ್ಬೇಕ್ರಿ. ಸ್ವಲ್ಪ ಅಂದ್ರ ನಮಗೆ ಸ್ವಲ್ಪ ವರ್ಕೌಟ್ ಆಗತ್ರಿ. ಈಗ ನಾವು 8,500 9,000 ತಗೊಂಬಂದು ಒಳ್ಳೆ 10,500 11,000ಕ್ಕೆ 12,000ಕ್ಕೆ ಮಾರಿದ್ರ ಅದ್ರದ್ದು ಆಟ ಇದಾಗತ್ತ. ಸ್ವಲ್ಪ ಜಲ್ದಿ ಬರುತ್ತೆ, ಗ್ರೋತ್ ಬರುತ್ತ. ಆದ್ರ ಅಷ್ಟು ಇದು ಅನ್ಸಲ್ಲ.
ಅಂದ್ರೆ ಈ ದೊಡ್ಡ ಮರಿ ಫುಡ್ ಜಾಸ್ತಿ ತಿಂತಾವ, ಖರ್ಚನ್ನು ಜಾಸ್ತಿ ಇವು ಅಂದ್ರೆ ಚಿಕ್ಕ ಮರಿ ಅಂದ್ರ ಸ್ವಲ್ಪ ಇವು ಗುದ್ದಾಡೋದು ಬಡದಾಡೋದನ್ನ ಕಮ್ಮಿ.
ಜಾಸ್ತಿ ಬರುತ್ತೆ.
ಇವು
ಇವನು ನೀವು ಸ್ವಲ್ಪ ಇದು ಆತಂದ್ರ ಆತ್ರಿ, ಅವನು ಕಟ್ಲೇಬೇಕು, ಅವ್ನು ಕಟ್ಟಬೇಕು ಮತ್ತೆ.
ಚಿಕ್ಕ ಮರಿ ಹಂಗೇನಿಲ್ಲ, ನಿಧಾನ ಇರ್ತಾವ್ರಿ.
ಹಾ, ಇರ್ತಾರ ಅವೇನ್ರಿ ಆಗ ಸ್ವಲ್ಪ ಆಗ ಇದು ಮಾಡ್ತಿರ್ತಾವ ಅಷ್ಟೇ ಇದಾನಲ್ಲ.
ಸಣ್ಣವು.
ಇವು ಇದಾವ ನೋಡ್ರಿ, ಕಟ್ಲೇಬೇಕಿಲ್ಲ ಅಂದ್ರೆ ಹೊಡೆದಾಡೋದು ಎಲ್ಲ ಹತ್ತಾಡೋದು ಬರೀ ಇದೇ ಕೆಲಸ. ಮೇದ್ ಕಮ್ಮಿ, ಹತ್ತಾಡೋದು ಹೊಡೆದಾಡೋದು ಜಾಸ್ತಿ.
ಅಂದ್ರೆ ನೀವ್ ಇಲ್ಲಿ ತಂದ್ ಒಂದೊಂದ್ ಬ್ಯಾಚ್ ಮಾಡ್ತೀರಲ್ರಿ, ನಿಮ್ಗೆ ಒಂದ್ಸಲ ಏನಾದ್ರ ಲಾಸ್ ಆಗಿದ್ ಮೂಮೆಂಟ್ ಏನಾರ ಐತೇನ್ರಿ?
ಇಲ್ಲ ನೋಡ್ರಿ.
ಇಲ್ಲ ಅಲ್ರಿ?
ಆಹಾ. ಒಟ್ಟ ಲಾಸ್ ನಾವು ಒಟ್ಟ ಯಾವ್ದು ಲಾಸ್ ಅನ್ಸಿಲ್ಲ, ಅದ್ರದ್ದು ಅದಕ್ಕಾರ ಆಗಿರ್ತೈತಿ.
ಮರಿ
ನಾನು 50 55 ಮರಿ ತಗೊಂಡಾರಿ ಫಸ್ಟ್.
ಮರಿ ಡೆತ್ ಆಗಿರೋದು.
ಮೂರ್ ಮರಿ ಸತ್ತು. ಆದ್ರ ಏನು ಎಫೆಕ್ಟ್ ಆಗಿಲ್ಲ.
ಎಫೆಕ್ಟ್ ಆಗ್ಲಿಲ್ಲ ಅದ್ರಾಗ.
ಹಾ, ಅಷ್ಟು ಮತ್ತೆ ಈಗ ಒಂದು ಎರಡು ಈಗ ಎಂತ ನಾವ್ ಇದು ಮಾಡ್ತೀವಿ ಅಂದ್ರಿ, ಒಂದೊಂದ್ ಟೈಮ್ನಾಗ ಸಡನ್ಲಿ ಹೋಗ್ಬಿಡ್ತಾವ.
ಅಷ್ಟ್ ಆಗದ.
ಹೊಸಗ ನಾನ್ ಏನು ಮಾಡಕ್ಕಾಗಲ್ಲ. ಈಗ ಅವು ಸ್ವಲ್ಪ ಬಾಯಿ ಬೇನೆ ಕಾಲ್ ಬೇನೆ ಅಂತ ಬರ್ತಾವು. ಅವು ಬಂದ್ರ ಏನ ಇದ್ ಮಾಡ್ಕೋಬಹುದು ಸೂಜಿ ಮಾಡಿ.
ಯಾವ್ದಿಂದ ಬರ್ತಾವ್ರಿ ಅವು?
ಅವು ಈಗ ನೋಡ್ರಿ, ಯಾವ್ದಿಂದ ಬರ್ತಾವ ನಂಗ ಈ ವರ್ಷನ್ ಪೂರ್ತಿ ಐತೆ ಅವನು ಅನ್ನೋದು. ಹಂಗಾಗ್ಬಿಡತ್ತೆ ಈಗ.
ವರ್ಷದಾಗ ಯಾವಾಗ ಬರ್ತ ಹೇಳಕ್ ಆಗಲ್ಲ.
ಹೇಳಕ್ಕಾಗಲ್ಲ ಅವನನ್ನ. ಈ ನೋಡ್ರಿ, ಬಿಸಿಲಿಗೆಲ್ಲ ಇರ್ಬಾರ್ದು. ಈಗ ಕೂಡ ಒಂಥರ ಬಾಯಿ ಬ್ಯಾನೆ ಟೈಪ್ ಇನ್ನೊಂದ್ ಯಾವ್ದ ಅಂತಾರ. ಅದಕ್ಕೆ ಏನೋ ಒಂದ್ ಔಷಧ ಕೊಡ್ತಿರ್ತಾರ, ತಗೊಂಬಂದ್ ಹಾಕ್ತಿರ್ತೀವಿ.
ಇವು ಕಡಿಗ್ ಬಿಡ್ತೀರೇನ್ರಿ, ಇಲ್ಲೇ ಇರ್ತಾವ್ರಿ?
ಇಲ್ಲೇ ಇರ್ತಾವ್ರಿ.
ಕಡಿಗ್ ಬಿಡಲ್ಲ.
ಹಾ, ಅಲ್ಲಿ ಬಿಟ್ಟಿವಲ್ರಿ. ಈ ಇವತ್ತ ನಿನ್ನೆ ಕೊಟ್ಟೇನ್ರಿ. ಈ ಕಡೆಗೆ ಅದ ನೋಡ್ರಿ ಇಲ್ಲಿ. ಇಲ್ಲಿ ಬಿಟ್ಟಿರ್ತಿದ್ವಿ.
ಇವು ನಿಮ್ಮವ್ರಿ?
ಹಾ, ನಮ್ಮವ್ರಿ.
ಅಂದ್ರ ಅದ್ರೊಳಗ್ ಬಿಟ್ಟಿಲ್ಲ, ಸಪ್ರೇಟ್ ಇಟ್ರಿ?
ಹಾ, ಇಲ್ಲೈತ್ ನೋಡ್ರಿ ಮರಿ. ಹಿಂಗಿರ್ಬೇಕ್ರಿ ಮರಿ. ಮರಿ ಹಂಗಿರ್ಬೇಕ್ರಿ.
ಚೆನ್ನಾಗೈತೆ.
ಅಂದ್ರ ಸೈನಿಂಗ್ ಐತ್ರಿ ಮರಿ.
ಹೌದೌದು. ಈ ಹೊರಗಡೆ ಹಾಕಿರಲ್ಲ ನೀವು?
ಹಾ.
ಇವು ಅಂದ್ರ ಮರಿ ನೋಡಿ ಬಿಟ್ಟು ಬೇರೆ ಬೇರೆ ಹಾಕ್ತೀರೇನ್ರಿ ಏನ?
ಹಾ, ದೊಡ್ಡ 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 ಕಟ್ಟಿರ್ತೀವ್ರಿ.
Thanks ಅಣ್ಣ, ನಮ್ಗಾಗಿ ಒಂದ್ 2 ನಿಮಿಷ ಟೈಮ್ ಮಾಡಿಕೊಟ್ಟಕ್ಕೆ ಧನ್ಯವಾದ.
ಓಕೆ ಸರ್. ಓಕೆ.